ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಬಹಳ ವಿಶೇಷವಾಗಿರುವಂತಹ ಏಪ್ರಿಲ್ ಹನ್ನೆರಡನೇ ತಾರೀಕು ಹುಣ್ಣಿಮೆ ಹಾಗೂ ಹನುಮ ಜಯಂತಿ. ಹೌದು, ಪ್ರತಿ ವರ್ಷ ಚೈತ್ರ ಹುಣ್ಣಿಮೆಯ ದಿನ ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ ಹನ್ನೆರಡು ಶನಿವಾರದಂದು ಹನುಮ ಜಯಂತಿಯ ಜೊತೆಗೆ ಚೈತ್ರ ಹುಣ್ಣಿಮೆಯು ಬಂದಿದೆ. ಪ್ರತಿ ಮಂಗಳವಾರ ಹಾಗೂ ಬಹಳಷ್ಟು ಕಡೆ ಶನಿವಾರ ಹನುಮನನ್ನು ಆರಾಧಿಸುತ್ತಾರೆ. ಹನುಮಂತ ಜನಿಸಿದ ದಿನವನ್ನು ಹನುಮ ಜಯಂತಿ ಎಂದು ಆಚರಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಭಗವಾನ್ ಶಿವನ ಹನ್ನೊಂದನೇ ರುದ್ರರೂಪವೇ ಬಜರಂಗ ಬಲಿ. ಅಂಜನಿ ತಾಯಿಯ ಗರ್ಭದಿಂದ ಹುಟ್ಟಿದರಿಂದ ಆಂಜನೇಯ ಎಂದು ಕರೆಯುತ್ತಾರೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ಏಳು ಚಿರಂಜೀವಿಗಳಲ್ಲಿ ಭಗವಾನ್ ಹನುಮಂತನು ಕೂಡ ಒಬ್ಬನು. ಕಲಿಯುಗದಲ್ಲಿ ಹನುಮಂತನು ಇನ್ನೂ ನಮ್ಮ ನಡುವೆ ಇದ್ದಾನೆ ಎನ್ನುವ ನಂಬಿಕೆ ಇದೆ. ಹನುಮಂತನ ಆರಾಧನೆಯನ್ನ ಮಾಡುವುದರಿಂದ ನಮ್ಮೆಲ್ಲ ತೊಂದರೆಗಳು ದೂರವಾಗುತ್ತದೆ. ಚೈತ್ರ ಹುಣ್ಣಿಮೆಯ ತಿಥಿ ಮತ್ತು ಸಮಯ ಏಪ್ರಿಲ್ ಹನ್ನೆರಡರಂದು ಬೆಳಗಿನ ಜಾವ ಮುಂಜಾನೆ ಮೂರು ಇಪ್ಪತ್ತೊಂದಕ್ಕೆ ಪ್ರಾರಂಭವಾಗಿ ಏಪ್ರಿಲ್ ಮೂವತ್ತರಂದು ಬೆಳಗ್ಗೆ ಐದು ಐವತ್ತೊಂದಕ್ಕೆ ಕೊನೆಗೊಳ್ಳುತ್ತದೆ. ಈ ಒಂದು ವಿಶೇಷವಾದ ದಿನವಂದು ಈ ಒಂದು ಪೂಜಾ ವಿಧಿವಿಧಾನವನ್ನು ಬಳಸಿ ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ನಿಮ್ಮ ಸಕಲ ಸರ್ವ ದೋಷಗಳು ದೂರವಾಗುತ್ತದೆ. ಈ ಬಾರಿಯ ಹನುಮ ಜಯಂತಿಯು ಅತ್ಯಂತ ವಿಶೇಷವಾಗಿದೆ. ಏಕೆಂದರೆ ಈ ಬಾರಿ ಶನಿವಾರದಂದೇ ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಇಂತಹ ವಿಶೇಷವಾದ ದಿನ ಮನೆಗೆ ಹನುಮಂತನ ವಿಗ್ರಹ ಅಥವಾ ಫೋಟೋ, ಕೇಸರಿ ಧ್ವಜ, ಸಿಂಧೂರ, ಹನುಮಾನ್ ಚಾಲೀಸ ಪುಸ್ತಕ ಮತ್ತು ತುಳಸಿ ಗಿಡ ಇವುಗಳನ್ನು ಬಳಸಿದರೆ ಅದೃಷ್ಟ. ರಾಮನ ಗುಡಿ ಇಲ್ಲದ ಊರಿರಬಹುದು, ಆದರೆ ರಾಮಬಂಟ ಹನುಮಂತ ಇಲ್ಲದ ಊರು ಇರಲು ಸಾಧ್ಯವೇ ಇಲ್ಲ. ಅದೇ ರೀತಿಯಾಗಿ ರಾಮನ ಭಕ್ತರು ಎಷ್ಟು ಆರಾಧಿಸುತ್ತಾರೋ ಹನುಮಂತನನ್ನು ಕೂಡ ಅಷ್ಟೇ ಆರಾಧಿಸುತ್ತಾರೆ. ರಾಮಾಯಣದಲ್ಲಿ ಹನುಮಂತನಿಗೆ ಪ್ರಮುಖವಾದ ಸ್ಥಾನವಿದೆ. ತ್ರೇತಾಯುಗದಲ್ಲಿ ಜನಿಸಿದ ಹನುಮಂತನು ರಾವಣನ ವಿರುದ್ಧ ಯುದ್ಧ ನಡೆಸಲು ಸೀತೆಯನ್ನ ರಾವಣನಿಂದ ಕಾಪಾಡಲು ಪ್ರಮುಖ ಪಾತ್ರ ವಹಿಸುತ್ತಾನೆ. ಎಲ್ಲರಿಗೂ ಕರ್ಮಫಲಗಳನ್ನು ನೀಡುವ ಶನಿಯು ಹನುಮಂತನಿಗೆ ಮಾತ್ರ ಯಾವುದೇ ತೊಂದರೆ ಮಾಡಲಿಲ್ಲ. ಆ ಕಾರಣದಿಂದಲೇ ಶನಿ ದೋಷ ಇರುವವರು ಹನುಮಂತನ ಆಶೀರ್ವಾದ ಪಡೆಯಲು ಹನುಮಾನ್ ಚಾಲೀಸವನ್ನ ಪಠಿಸಬೇಕು. ಮನಸ್ಸಿನಲ್ಲಿ ಇರುವಂತಹ ಎಲ್ಲ ಭಯಗಳು ದೂರವಾಗುತ್ತದೆ. ನೀವು ದುಷ್ಟಶಕ್ತಿಗಳ ವಿರುದ್ಧ ಪ್ರಭಾವಿತರಾಗುವುದಿಲ್ಲ. ನಕಾರಾತ್ಮಕ ಶಕ್ತಿಗಳು ಮನೆಯೊಳಗೆ ಬರುವುದಿಲ್ಲ. ಹಾಗೆಯೇ ಹನುಮಂತನ ಅನುಗ್ರಹಕ್ಕಾಗಿ ಸುಂದರಕಾಂಡವನ್ನು ಪಠಿಸಬೇಕು. ಆಂಜನೇಯ ಸ್ವಾಮಿಯ ಆಶೀರ್ವಾದಕ್ಕಾಗಿ ಈ ಒಂದು ದಿನ ಶ್ರೀರಾಮನ ನಾಮಸ್ಮರಣೆ ಮಾಡುವುದು ಕೂಡ ಒಳ್ಳೆಯದು. ಇಂದಿನ ವಿಶೇಷವಾದ ಹುಣ್ಣಿಮೆ ಹಾಗೂ ಹನುಮ ಜಯಂತಿಯ ದಿನ ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ಸ್ನಾನವನ್ನ ಮಾಡಿ ಸ್ನಾನದ ನೀರಿಗೆ ತುಳಸಿ ದಳವನ್ನು ಬೆರೆಸಿ ಸ್ನಾನವನ್ನ ಮಾಡಿದರೆ ಶ್ರೇಷ್ಠ. ಈ ದಿನ ಉಪವಾಸದ ಸಮೇತ ಹನುಮನನ್ನ ಪೂಜಿಸಿದರೆ ತುಂಬಾ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಹನುಮಂತ ದೇವರಿಗೆ ಹಳದಿ ಮತ್ತು ಕೆಂಪು ಬಣ್ಣಗಳ ವಸ್ತ್ರವನ್ನು ಧರಿಸಿ ಪೂಜೆ ಮಾಡುವುದು ಮಂಗಳಕರ ಎಂದು ಹೇಳಬಹುದು. ಆಂಜನೇಯನ ಮೂರ್ತಿಗೆ ವೀಳ್ಯದೆಲೆಯನ್ನು ಅರ್ಪಿಸಬೇಕು. ಹಾಗೆಯೇ ವಿಗ್ರಹವನ್ನ ಸಿಂಧೂರದಿಂದ ಅಲಂಕರಿಸಬೇಕು. ಹನುಮಂತನಿಗೆ ಪ್ರಿಯವಾದಂತಹ ಬೆಲ್ಲ ಮತ್ತು ಬೇಳೆಯನ್ನ ನೈವೇದ್ಯವಾಗಿ ಅರ್ಪಿಸಬೇಕು. ಇದರ ಜೊತೆಯಲ್ಲಿ ಲಡ್ಡು, ಬಾಳೆಹಣ್ಣು, ಪೇರಳೆ ಹಣ್ಣು ಮುಂತಾದ ಹಣ್ಣುಗಳನ್ನು ಅರ್ಪಿಸಬಹುದು.
ಈ ಒಂದು ದಿನ ವಿಶೇಷವಾಗಿ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಬಡವರಿಗೆ ನಿಮ್ಮ ಕೈಲಾದಷ್ಟು ಅನ್ನದಾನ ಸಹಾಯವನ್ನು ಮಾಡುವುದರಿಂದ ಭಗವಂತನ ಅನುಗ್ರಹ ನಿಮ್ಮ ಮೇಲೆ ದೊರೆಯುತ್ತದೆ. ಇಷ್ಟೆಲ್ಲ ಅದೃಷ್ಟವನ್ನು ಈ ಒಂದು ದಿನ ಬರಮಾಡಿಕೊಳ್ಳಲು ನಾವು ಹೇಳಿದಂತಹ ಪೂಜಾ ವಿಧಿವಿಧಾನವನ್ನು ಅನುಸರಿಸಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.